ಸಂಕ್ರಾಂತಿ ಹಬ್ಬದ ಸಂಭ್ರಮದ ಅಂಗವಾಗಿ ಶ್ರೀ ಹರಿಕೃಷ್ಣ ಫೌಂಡೇಶನ್ ಹಾಗೂ ಲಿಂಗಶೆಟ್ಟಿಪುರ ಗ್ರಾಮಸ್ಥರ ಸಹಯೋಗದಲ್ಲಿ ಲಿಂಗಶೆಟ್ಟಿಪುರದಲ್ಲಿ ರಂಗೋಲಿ ಸ್ಪರ್ಧೆಯನ್ನ ವೈಭವದಿಂದ ಆಯೋಜನೆ ಮಾಡಲಾಗಿತ್ತು. ಸ್ಪರ್ಧೆಯಲ್ಲಿ ನೂರಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿ ವಿಭಿನ್ನ ವಿನ್ಯಾಸಗಳು ಹಾಗೂ ಬಣ್ಣ ಬಣ್ಣದ ರಂಗೋಲಿ ಕಲಾಕೃತಿಗಳ ಮೂಲಕ ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀ ಹರಿಕೃಷ್ಣ ಫೌಂಡೇಶನ್ ಅಧ್ಯಕ್ಷ ಆನೆಮಡುಗು ಹರೀಶ್ ರೆಡ್ಡಿ, ರಂಗೋಲಿ ಸ್ಪರ್ಧೆಗಳು ಕೇವಲ ಸ್ಪರ್ಧೆಗಳಲ್ಲ, ನಮ್ಮ ಹಳ್ಳಿಯ ಸಂಸ್ಕೃತಿ ಮತ್ತು ಪರಂಪರೆಯ ಕಲೆಯನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಮಹತ್ವದ ವೇದಿಕೆಗಳು. ಇಂದಿನ ಕಾಲದಲ್ಲಿ ಮರೆಯಾಗ್ತಿರುವ ಸಂಪ್ರದಾಯಗಳನ್ನು ಇಂತಹ ಕಾರ್ಯಕ್ರಮಗಳು ಮತ್ತೆ ಜ್ಞಾಪಕಕ್ಕೆ ತರುತ್ತವೆ ಎಂದು ಹೇಳಿದ್ದಾರೆ. ಹಳ್ಳಿ ನಗರ ಸಮುದಾಯಗಳ ನಡುವೆ ಸಹಭಾಗಿತ್ವವನ್ನು ಬೆಳೆಸುವ ಜೊತೆಗೆ ಮಹಿಳೆಯರ ಸಕ್ರಿಯ ಭಾಗವಹಿಸುವಿಕೆ ಸಮಾನತೆ ಮತ್ತು ಶಕ್ತೀಕರಣಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಅವರು ಹೇಳಿದ್ದಾರೆ. ಸ್ಪರ್ಧೆಯಲ್ಲಿ ಆಯ್ಕೆಯಾದ ಅತ್ಯುತ್ತಮ ನಾಲ್ವರಿಗೆ ನಗದು ಬಹುಮಾನವನ್ನು ವಿತರಿಸಲಾಯಿತು. ಜೊತೆಗೆ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಮಾಧಾನಕರ ಬಹುಮಾನಗಳನ್ನು ವಿತರಿಸಲಾಯಿತು. Bureau report Salahuddin, Prajapower T V, Chikkaballapur.
Sir ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮ ಹೇಳಿ.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ವರ್ಷದ ಆರಂಭದಲ್ಲಿ ಮೊದಲನೇ ಹಬ್ಬ ಅಂತ ನಾವೆಲ್ಲರೂ ಕೂಡ ಆಚರಣೆ ಮಾಡುವಂತ ಹಬ್ಬ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೇನೆ.
ನಾ ಹಿಂದೆ ಬಾ ಸ್ವಲ್ಪ ಕರೆಕ್ಟಾಗಿ ಲೋಗೋ ಕರೆಕ್ಟಾಗಿ ಈಕ್ವಲ್ ಆಗಿದೆ ಎಲ್ಲ.
ಸರ್, ಈಗ ಈ ಹಿಂದೆ ನೀವು ಗೋದಾನ ಕಾರ್ಯಕ್ರಮದ ಮೂಲಕ ಆ, ತಾಲೂಕಿನ ಜನರ ಮನವಿ
ಇದೆ ಹೆಣ್ಮಕ್ಳಿಗೆ, ಹೆಣ್ಮಕ್ಳು ಯಾವತ್ತೂ ಕೂಡ ಮರಳಾಗೋದೇ ಇಲ್ಲ. ಅದೇನೋ ಹೇಳ್ತಾರಲ್ಲ, ಒಂಥರ ರಾಜಕೀಯ ನಾನು ಇದರಲ್ಲಿ ಬೆರೆಸಿಲ್ಲ. ನಾನು ಒಂದು ಸಂಪ್ರದಾಯದಂತೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಲಿಂಗಶೆಟ್ಟಿಪುರ ಗ್ರಾಮಸ್ಥರಾಗಿರ್ಬೋದು, ಕೆಲವು ಮುಖಂಡರು ನನ್ನ ಮನವಿಗೆ ಮನವಿ ಮಾಡಿದಾಗ, ಸರ್ ಈ ರೀತಿ ಒಂದು ಕಾರ್ಯಕ್ರಮ ನಮ್ಮೂರಲ್ಲಿ ನಾವು ಹಮ್ಮಿಕೊಳ್ತಾ ಇದೀವಿ, ನಮ್ಮ ಸಹಕಾರ ಬೇಕು ಅಂದಾಗ ನಾನು ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿದ್ ನಿಜ. ಹಂಗಾಗಿ ನಾನು ಯಾವುದೇ ರೀತಿ ರಾಜಕೀಯ ಟಾರ್ಗೆಟ್ ಅನ್ನ ಇದರಲ್ಲಿ ಇಟ್ಕೊಂಡು ಮಾಡಿಲ್ಲ. ಇದು ನಾವು ಇಲ್ಲಿ ಲಿಂಗಶೆಟ್ಟಿಪುರ ಗ್ರಾಮದಲ್ಲಿ ಆರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಯಾರಾದರೂ ನನ್ನ ಗಮನಕ್ಕೆ ತಂದಾಗ ಈ ರೀತಿ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್ ಬನ್ನಿ ಅಂದಾಗ ನಾನು ಅವ್ರಿಗೆ ಅವ್ರು ಸ್ಪಂದಿಸುವಂತ ಕೆಲಸ ಮಾಡ್ತೀನಿ.
ಇವತ್ತೆಲ್ಲ
ಮಹಿಳೆಯರೇ ಟಾರ್ಗೆಟ್ ಯಾಕೆ ಅಂದ್ರೆ ಇಡೀ ನಮ್ಮ ದೇಶನೇ ಇವತ್ತು ಮಹಿಳೆ, ಒಬ್ಬ ದಿಟ್ಟ ಮಹಿಳೆ ಕೈಯಲ್ಲಿದೆ. ಇವತ್ತು ನಮ್ಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಶ್ರೀ ನರ್ಮ ದ್ರೌಪದಿ ಮುರ್ಮುರವರು ನಮ್ಮ ರಾಷ್ಟ್ರಪತಿಗಳಾಗಿದ್ದಾರೆ. ಮಹಿಳೆಯರಿಗೆ ಹೆಚ್ಚಿನ ಅವಕಾಶವನ್ನ ನಮ್ಮ ಸರ್ಕಾರಗಳೇ ಕಲ್ಪಿಸ್ಕೊಡೋವಾಗ ನಮ್ದು ನಿಮ್ದು ಯಾವ ಲೆಕ್ಕ ಸರ್? ನೀವು ಅವ್ರಿಗೆ ಜಾಸ್ತಿ ಆದ್ಯತೆ ಕೊಡೋದು
ಸರ್, ಈಗ ಯಾವುದೇ ರಾಜ
ಈಗ ಪಿ ಎಂ
ಇಲ್ಲ ಸರ್. ನಂದೇನ್ ಮಹಿಳೆಯರ ಟಾರ್ಗೆಟ್ ಇಲ್ಲ. ನಾವು ಕಾಮನ್ ಆಗಿ ಎಲ್ಲಾರ್ಗು ಕೂಡ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು ಮುಂದೆ ಬಂದು ಸರ್ ಈ ರೀತಿ ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕು, ನಿಮ್ ಸಹಕಾರ ಬೇಕಂದ್ರೆ ಯುವಕರಿಗೂ ಕೂಡ ನಾನು ಪ್ರೋತ್ಸಾಹವನ್ನು ಕೊಡುವಂತ ಕೆಲಸ ನಾನು ಮಾಡ್ಕೊಂಡು ಬರ್ತೀನಿ.
ಇವತ್ತೆಲ್ಲ ಏನ್ ಮಾಡಿದ್ರಿ, ಏನೆಲ್ಲ ಪ್ರೈಸ್ಗಳು?
ಸರ್, ಇವತ್ತಿನ ದಿನ ಮೊದಲನೇ ಬಹುಮಾನ ಏಳು ಸಾವಿರ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡನೇ ಬಹುಮಾನ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಮೂರನೇ ಬಹುಮಾನ ಮೂರ್ ಸಾವಿರ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದು ಇಬ್ಬರು ಕೊಟ್ಟಿದ್ದಾರೆ. ಇಬ್ರು ಒಂದೇ ರೀತಿ ಈಕ್ವಲ್ ಆಗಿ ಅವರು ಅದ ಭಾಗವಹಿಸಿ ಈಕ್ವಲ್ ಆಗಿ ಅವರು ಚಿತ್ರವನ್ನು ಬಿಡಿಸಿದ್ರಿಂದ ಇಬ್ಬರಿಗೆ ಪ್ರೈಸ್ ಮನಿಯನ್ನು ನೀಡುವಂತ ಕೆಲಸ ಮಾಡಿದೆ. ಯಾರ್ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಲ್ರಿಗೂ ಕೂಡ ಸಮಾಧಾನಕರವಾದ ಬಹುಮಾನವನ್ನು ಕೂಡ ವಿತರಣೆ ಮಾಡಿದ್ವಿ. ಅದೇ ರೀತಿ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ವಿ.
ಎಷ್ಟು ಜನ ಪ್ರೀತಿ ಮಾಡಿ
ಆಯ್ಕೆ ಪ್ರಕ್ರಿಯೆ ಇಲ್ಲಿನ ಗ್ರಾಮಸ್ಥರು ಜಡ್ಜಸ್ ಅನ್ನು ಕರೆಸಿದ್ದಾರೆ. ಬೇರೆ ಕಡೆಯಿಂದ ಯಾರೋ ಟೀಚರ್ ಅಂತ ಇಬ್ರು ಬಂದಿದ್ದಾರೆ. ಜಡ್ಜಸ್ ಅನ್ನು ಕರೆಸಿ ಅವ್ರ ಮುಖಾಂತರ ಆಯ್ಕೆ ಮಾಡಿಸಿದ್ದಾರೆ. ಆಯ್ಕೆ ಮಾಡಿಸಿ ಯಾರು ಉತ್ತಮವಾಗಿ ಚಿತ್ರವನ್ನು ಬಿಡಿಸಿದ್ದಾರೆ ಅವ್ರಿಗೆ ಮೊದಲನೇ ಬಹುಮಾನ.
ಜನ
ನೂರು ಚಿಲ್ಲರೆ ಜನ ಏನೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತ ನನ್ನ ಗಮನಕ್ಕೆ.
Okay sir, thank you.
Sankranti ಹಬ್ಬದ ಶುಭಾಶಯಗಳು. ಫಸ್ಟ್ ನಾವು ಇದನ್ನ ಯಾವ ತರ ನಾವು ಯೋಚನೆ ಮಾಡಿದ್ವಿ ಅಂದ್ರೆ, ನಾವು ಶ್ರೀಶಕ್ತಿ ಸಂಘದ ಮಹಿಳೆಯರೆಲ್ಲ ಸೇರ್ಕೊಂಡು ರಂಗೋಲಿ ಹಾಕಿದ್ರೆ ಆ, ನಮ್ಮೂರಲ್ಲೇ ರಂಗೋಲಿ ಹಾಕ್ಬೇಕಂತ ನನ್ ಫಸ್ಟೇ ಪ್ಲಾನ್ ಇತ್ತು. ಅದಕ್ಕೋಸ್ಕರ ನಾನು ಕೆಲವ್ರನ್ನ ಕೇಳಿದ್ರೆ ನಮ್ಗೆಲ್ಲ ಖುಷಿ ಅಂತ ಹೇಳಿದ್ರು. ನಾವೇನ್ ಮಾಡಿದ್ವಿ, ಆ, ಮತ್ತೆ ಹರೀಶ್ ರೆಡ್ಡಿ ಅವರು ತುಂಬಾ ಸಹಾಯ ಮಾಡ್ತಾರೆ, ಮತ್ತೆ ಯಾ- ಏನ್ ಕೇಳಿದ್ರು ಅಣ್ಣ ಇಲ್ಲ ಅಂತ ಹೇಳಲ್ಲ. ಅದಕ್ಕೋಸ್ಕರ ಅಣ್ಣನ್ಗೆ ನಾವು ಕಾಲ್ ಮಾಡ್ಬಿಟ್ಟು ಈ ತರ ಇದೆ ಅಣ್ಣ, ನಮ್ಮೂರಲ್ಲಿ ರಂಗೋಲಿ ಸ್ಪರ್ಧೆ ಇಟ್ಕೊಬೇಕು ಅನ್ಕೊಂಡಿದೀವಿ, ಮಹಿಳೆಯರೆಲ್ಲ ಬರ್ತಾರೆ, ನೀವು ಬರ್ಬೇಕು ಅಂತ ಅಂದಿದ ತಕ್ಷಣ ಅವ್ರು ಏನ್ ಬೇಕಮ್ಮ ಅಂತ ಕೇಳಿದ್ರು ಫಸ್ಟ್. ಮತ್ತೆ ಅದಕ್ಕೂ ನಮ್ಗೊಂದ್ ಖುಷಿನೇ ಅಲ್ವಾ, ಅವರು ಏನೋ ಕೊಡ್ತಾರೆ ಅಂತಲ್ಲ, ಒಂದ್ ಮಾತ್ ಆತರ ಅಂದ್ರಲ್ಲ ಅವರು, ಅದ್ ನಮ್ದು ತುಂಬಾ ಸಂತೋಷ ಆಯ್ತು. ಮತ್ತೆ ಅವರು ಎಲ್ಲ ಗಿಫ್ಟ್ಗೆಲ್ಲ ಸ್ಪಾನ್ಸರ್ ಮಾಡಿದ್ದಾರೆ. ಆ ಇದ್ ಮ- ಅದು ಅದು ಅಲ್ದಿರ ನಮ್ಮ ಹೆಣ್ಮಕ್ಳೆಲ್ಲಾನು ಈ ತರ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ಲಾರು ಮನೆಗಳಲ್ಲಿರೋರು ಎಲ್ಲಾರು ಇಲ್ಲಿಗೆ ಬಂದಿದಾರಲ್ಲ ಒಟ್ಟಿಗೆ, ಅವರು ಸಂತೋಷನ ಅವ್ರ ಕಣ್ಣಲ್ಲಿ ಕಾಣಿಸ್ತಿದೆ. ಹೇಳ್ಬೇಕಂದ್ರೆ ಅವರು ಇಷ್ಟು ಖುಷಿ ಪಡ್ತಿದ್ದಾರೆ. ಕೆಲವರು ರಂಗೋಲಿ ಹಾಕಕ್ ಆಗ್ದಿರ ಅಜ್ಜಂದ್ರು ಬಂದಿದ್ದಾರೆ, ಮತ್ತೆ ವಯಸ್ ಮಕ್ಳು ಬಂದಿದ್ದಾರೆ, ಮತ್ತೆ ಆ ಇನ್ನ ನಮ್ ತರ ಹೆಂಗಸರು ಬಂದಿದ್ದಾರೆ. ಅವ್ರಿಗೆಲ್ಲಾನು ಒಂದ್ ಸ್ವಲ್ಪ ಇಲ್ಲಿ ಎಲ್ಲಾರು ನಾವ್ ಗೆಲ್ಬೇಕು ನಾವ್ ಗೆಲ್ಬೇಕು ಅಂತ ಚಾಲೆಂಜ್ ಒಂದ್ ಬಂದಿದೆ ಅವ್ರ ಮನ್ಸಲ್ಲಿ. ಮತ್ತೆ ನೆಕ್ಸ್ಟ್ ಇದೇ ಪ್ರೋಗ್ರಾಮ್ ಮತ್ತೆ ಮತ್ತೆ ಮಾಡ್ಬೇಕಂತ ಆಸೆನೂ ಮೂಡಿದೆ. ಮತ್ತೆ ನಮ್ ಸಂಸ್ಕೃತಿ ಸಂಪ್ರದಾಯಗಳೆಲ್ಲ ಮರ್ತೋಗ್ತಿದೀವಿ ನಾವ್ ಹೇಳ್ಬೇಕಂದ್ರೆ. ಇದು ಸುಗ್ಗಿ ಹಬ್ಬ ಅಲ್ವಾ, ಇವಾಗ ಎಲ್ಲ ಬೆಳೆ ಎಲ್ಲ ಕಟಾವ್ ಮಾಡಿ ಅದಕ್ಕೆಲ್ಲ ಪೂಜೆ ಸಲ್ಲಿಸಿ ಮೊದ್ಲು ಮಾಡ್ತಿದ್ರು ಅದೆಲ್ಲ, ಇವಾಗೆಲ್ಲ ಅದನ್ನ ಮರ್ತೋಗ್ಬಿಟ್ಟಿದ್ದಾರೆ. ಅದನ್ನ ನಾವು ನೆಕ್ಸ್ಟ್ ಆಚರಣೆಗೆ ತರ್ಬೇಕು, ಮತ್ತೆ ಮಕ್ಳಿಗೆಲ್ಲ ತಿಳಿಸ್ಕೊಡ್ಬೇಕಿದೆಲ್ಲ. ನೆಕ್ಸ್ಟ್ ಇದು ನಾವು ಮಾಡಿದ್ರೆ ತಾನೇ ನೆಕ್ಸ್ಟ್ ಮಕ್ಳಿಗೂ ಗೊತ್ತಾಗೋದು. ಅದಕ್ಕೋಸ್ಕರ ಇದನ್ನೆಲ್ಲ ಇದ್ ಮಾಡ್ಕೊಂಡ್ವಿ ನಾವು. ಮತ್ ಬಂದಿದೆ, ಮತ್ತೆ ಮನೆಯಿಂದ ನಾವು ಈ ತರ ಹಾಕ್ಬೋದಾ ಅಂತ ಅನ್ಬಿಟ್ಟು ಅವ್ರ ಮನ್ಸ್ಗೂ ಬಂದಿದೆ.
ಈಗ ವಿಧ ವಿಧವಾದಂತಹ ರಂಗೋ
ಅದಕ್ಕೆ ಒಬ್ರಿಗಿಂತ ಒಬ್ರು ನಾವೆಚ್ಚು ನಾವೆಚ್ಚು ಅನ್ನೋ ತರ ಅವ್ರು ಅವರೇ ರಂಗೋಲಿ ಇನ್ನೂ ದೊಡ್ಡದಾಗಿ ಸ್ಪ್ರೆಡ್ ಮಾಡಿ ನೀಟಾಗಿ ಇದ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಆ ತರ ಒಂದು ಅದು. ಮತ್ತೆ ರಂಗೋಲಿ ನಾವ್ ಹಾಕ್ತಿವಲ್ವಾ, ಅದ್ರಿಂದಾನು ನಮ್ಗೆ ಮಾನಸಿಕವಾಗಿ ಮತ್ತೆ ಆ ಈ ದೈಹಿಕವಾಗಿ ಅವ್ರಿಗೂ ಒಂದು ಆ, ಇದು ಮೆಡಿಟೇಷನ್ ತರಾನು ಇರ್ತದೆ.
ಈಗೇನ್ ಆಯ್ಕೆ ಪ್ರಕ್ರಿಯೆ ಹೆಂಗ್ ನಡೀತಿದೆ?
ಚುಕ್ಕೆಗಳಿಟ್ಟು ಹಾಕಿರೋದಕ್ಕೆ ಫಸ್ಟ್ ಪ್ರಿಫರೆನ್ಸ್, ಚುಕ್ಕೆಗಳಿಟ್ಟು ಮತ್ತೆ ಅದ್ರಲ್ಲೂ ಕ್ರಿಯೇಟಿವಿಟಿ ತೋರ್ಸಿದಾರಲ್ಲ, ಅದಕ್ಕೆ ನೆಕ್ಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ನಮ್ ಜಡ್ಜಸ್ ಹೇಳಿದ್ದಾರೆ. ಮತ್ತೆ ಅವ್ರ ಕಂಡೀಷನ್ಸ್ ಏನಿದೆ ಅದನ್ನೆಲ್ಲ ತೋರ್ಸ್ಕೊಟ್ಟಿದ್ದಾರೆ.
ಅವರು ಯಾವ ತರ ಅಷ್ಟೊತ್ತೇ ರಂಗೋಲಿ ಹಾಕ್ಬೇಕು, ಮತ್ತೆ ಆ, ಯಾರು ಸಪೋರ್ಟ್ ಮಾಡಬಾರ್ದು, ಚುಕ್ಕೆ ಇಟ್ಟೆ ಹಾಕ್ಬೇಕು ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ.
ಏನ್ ಕಂಡೀಷನ್ಸ್ ಇದೆ? ಏನ್ ಹೇಳ್ತೀರಿ ಅವ್ರ ಕಾರ್ಯಕ್ಕೆ, ಹರೀಶ್ ರೆಡ್ಡಿ ಅವ್ರ ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಸರ್, ಅವ್ರಿಗೆ ನಿಜವಾಗ್ಲೂ ಮೆಚ್ಚಲೇಬೇಕು ಸರ್. ಯಾಕಂದ್ರೆ ಎಲ್ಲರೂ ಮಾಡೋಂಥದ್ದಲ್ಲ, ಅವ್ರಿಗೆ ಸಹಾಯ ಮಾಡೋ ಗುಣ ಇದೆ. ಅದನ್ನ ನಮ್ಗೆ ಈ ತರನೇ ಇದ್ ಮಾಡ್ಕೊಂಡು ಹೋದ್ರೆ ಅವ್ರ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಈ ವರ್ಷಕ್ಕೆ.
ಮತ್ತೆ ಈಗ ಅರ್ಧ ಗಂಟೆ ಕೂತ್ಕೊಂಡಿದ್ದೀರಾ ಪದ್ಮಾಸನ ಹಾಕೊಂಡು. ಹಾ, ನಿಮ್ಗೇನ್ ಅನಿಸ್ತಾ ಇಲ್ಲ? ಸುಸ್ತು ಏನಾಗ್ತಾ ಇಲ್ಲ? ಹೆಂಗ್ ಅನಿಸುತ್ತೆ ಈ ತರ ಎಲ್ರು ಸೇರ್ಕೊಂಡು ರಂಗೋಲಿ ಹಾಕೋದ್ರಿಂದ?
ಎಲ್ಲರೂ ಸೇರಿದ್ದಾರೆ ಒಗ್ಗಟ್ಟಾಗಿ, ಎಲ್ಲರ ಜೊತೆ ಮಾತಾಡೋದು ಅನ್ನೋದು ಸಂತೋಷ ಆಯ್ತು.
ಹಾ, ಒಂಥರ ಸಂಭ್ರಮ ಇದ್ದಂಗೆ ಇರುತ್ತಲ್ಲ ಇದು.
ಹೌದಪ್ಪ.
ಹಾ ಹಾ ಈಗ ಮನೆಗಳು ಬಂದು ಒಬ್ಬೊಬ್ರೇ ಹಾಕೊಳ್ತೀರ.